ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆ ಗದ್ದೆ ಕೊಯ್ಲು ಮಿಷಿನಲ್ಲಿ ಕೊಯ್ಲು ಮಾಡಿಸ್ತಾ ಇದ್ದೀವಿ. ಮೊದಲೆಲ್ಲ ಕೈಯಲ್ಲೇ ಕೊಯ್ಲು ಮಾಡಬೇಕಾಗಿತ್ತು, ತುಂಬ ಕಷ್ಟ ಇತ್ತು ಬಿಸಿಲಲ್ಲಿ ಮಾಡೋದು. ಇವಾಗೆಲ್ಲ ಮಿಷಿನಲ್ಲಿ ಬೇಗ ಆಗಿಬಿಡುತ್ತೆ. ಅದೇ ಸ್ವಲ್ಪ ದುಡ್ಡು ಜಾಸ್ತಿ ಅಷ್ಟೇ. ನೋಡಿ ಎಷ್ಟು ಬೇಗ ಆಗೋಯ್ತು, ಒಂದು ಗದ್ದೆ ಫುಲ್ಲು ಕಟ್ ಮಾಡಿ ಆಗೋಯ್ತು.
ಅದಾದಮೇಲೆ ಹೊರೆ ಕಟ್ಕೊಂಡು ಮನೆಗೆ ತಗೊಂಡೋಗಿ ಹಾಕ್ತೀವಿ. ಒಂದು ಹಗ್ಗ ಹಾಕ್ಕೊಂಡು ಅದಕ್ಕೆ ಕೇವಿ ಅಂತೀವಿ ನಾವು ಇದನ್ನೆಲ್ಲ ಎತ್ಕೊಂಡು ಕೇವಿನ ಎತ್ಕೊಂಡು ಹಗ್ಗದ ಮೇಲೆ ಇಟ್ಬಿಟ್ಟು ಹೊರೆ ಕಟ್ಬಿಟ್ಟು ಮನೆವರೆಗೂ ಹೊತ್ಕೊಂಡೋಗಿ ಹಾಕ್ತೀವಿ.
ಎಳಿತದೆ. ಮೊನ್ನೆ ಗಿಡ್ಡು ಹಾಕೊಂಡು ಹಾಕಿ ಬರಲ್ಲ.
ಇವಾಗ ಮನೆಗೆ ಹೊತ್ಕೊಂಡು ಹೋಗ್ತಾ ಇದ್ದೀವಿ. ನಾನಿಲ್ಲಿ ಸ್ಪೀಡ್ ಜಾಸ್ತಿ ಮಾಡಿದ್ದೀನಿ, ತುಂಬ ಹೊತ್ತು ತಗೊಳುತ್ತೆ ಅಂತ. ನಿಮಗೆ ಸ್ಪೀಡ್ ಕಡಿಮೆ ಬೇಕು ಅಂದರೆ ಸೆಟ್ಟಿಂಗ್ಸಲ್ಲಿ ಸ್ಪೀಡ್ ಕಡಿಮೆ ಮಾಡಿಕೊಂಡು ನೋಡ್ಬೋದು. ಅದಾದಮೇಲೆ ಅವತ್ತಿನ ದಿನ ರಾತ್ರಿಯೇ ಒಕ್ಕೋ ಮಿಷಿನ್ ಬಂದಿತ್ತು. ಇದರಲ್ಲಿ ಹುಲ್ಲು ಮತ್ತು ಭತ್ತನ ಬೇರೆ ಮಾಡಿ ಕೊಡುತ್ತೆ. ಇಲ್ಲಿ ಬೆಳಗ್ಗೆ ಹೊತ್ಕೊಂಡ್ಬಂದು ಹಾಕಿದ್ರಲ್ಲ ಭತ್ತದ ಹೊರೆನ, ಅದನ್ನು ಒಂದೊಂದೇ ಎತ್ತಿ ಮೇಲೆ ಕೊಡ್ತಾ ಇದ್ದಾರೆ. ಮೇಲೆ ಇರೋರು ಅದನ್ನು ಸುಸ್ವಲ್ಪನೇ ಮಿಷಿನ್ ಒಳಗಡೆ ಕಳಿಸ್ತಾರೆ. ಜಾಸ್ತಿ ಜಾಸ್ತಿ ಕಳಿಸಿದ್ರೆ ಸ್ಟ್ರಕ್ ಆಗಿಬಿಡುತ್ತೆ ಮಿಷಿನ್ ಅಂತ ಸುಸ್ವಲ್ಪನೇ ಸುಸ್ವಲ್ಪನೇ ಮಿಷಿನ್ ಒಳಗಡೆ ಕಳಿಸ್ತಾರೆ. ಅಲ್ಲಿ ಭತ್ತ ಮತ್ತು ಹುಲ್ಲು ಬೇರೆ ಮಾಡಿ ಕಳಿಸುತ್ತೆ. ಭತ್ತನ ಒಂದು ಕಡೆ, ಹುಲ್ಲನ್ನ ಒಂದು ಕಡೆ ಕಳಿಸುತ್ತೆ ಮಿಷಿನು.
ಹುಲ್ಲನ್ನು ಒಂದು ಕಡೆ ತಗೊಂಡೋಗಿ ರಾಶಿ ಮಾಡ್ತಾರೆ. ಅಲ್ಲಿ ಸರಿಯಾಗಿ ಬೆಳಕಿಲ್ಲ, ಹಾಗಾಗಿ ಅಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ಭತ್ತ ಬಂದು ಬೀಳುತ್ತೆ. ಆ ಕಡೆ ಹುಲ್ಲನ್ನು ಸಪ್ರೇಟ್ ಮಾಡ್ತಾ ಇದ್ದಾರೆ. ಹುಲ್ಲನ್ನೆಲ್ಲ ಅಲ್ಲಿ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಅಲ್ಲಿ ಬೆಳಕಿಲ್ಲ, ಹಾಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಭತ್ತನೆಲ್ಲ ಸುಸ್ವಲ್ಪನೆ ತಗೊಬಂದು ನಾನಿಲ್ಲಿ ರಾಶಿ ಮಾಡ್ತಾ ಇದ್ದೀನಿ. ಭತ್ತನೆಲ್ಲ ಬೆಳಗ್ಗೆ ಮನೆ ಒಳಗಡೆ ಹಾಕ್ಬಿಟ್ಟು ಹುಲ್ಲನ್ನು ಪಿಂಡಿ ಮಾಡ್ತೀವಿ. ದೊಡ್ಡ ದೊಡ್ಡದಾಗಿ ಪಿಂಡಿ ಮಾಡಿ ಪಿಂಡಿನ ಮಾರ್ತೀವಿ. ಸ್ವಲ್ಪ ಮಾರ್ತೀವಿ, ಸ್ವಲ್ಪ ಹಸುಗೆ ಅಂತ ಇಟ್ಕೋತೀವಿ ಹುಲ್ಲನ್ನು. ಈ ಸರಿ ಭತ್ತಕ್ಕೆ ತುಂಬ ಬೆಲೆ ಕಡಿಮೆ ಇದೆ. ಯಾವಾಗಲೂ ಅಷ್ಟೇ ರೈತರ ಬೆಳೆಗೆ ಬೆಲೆ ಇರೋದಿಲ್ಲ. ಮಾರೋ ಬದಲು ಅಷ್ಟೆಲ್ಲ ಕಷ್ಟಪಟ್ಟು ಮಾರೋ ಬದಲು ದುಡ್ಡಿಗೆ ಕೊಂಡು ತಿನ್ಬೋದು ಅನ್ನೋಷ್ಟು ಕಡಿಮೆ ಇರುತ್ತೆ ಬೆಲೆ. ಆದರೆ ಹಸುಗೆ ಹುಲ್ಲು ಬೇಕು ಅನ್ನೋ ಕಾರಣಕ್ಕೆ ಭತ್ತ ಬೆಳಿಬೇಕು ಅಂತ ಅನಿಸುತ್ತೆ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
Thank you.